ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನೆಲ್ ಮುಖಾಂತರ ನಿಮಗೆ ಸ್ವಾಗತ. ನಾನು ಸೈಯದ್. ನಿಮಗೆ ಬಹಳವಾದ ಒಂದು ಭಾವೈಕ್ಯತೆಯ ಸಂಕೇತದ ಒಂದು ಸುದ್ದಿಯನ್ನು ತೊಗೊಂಬಂದಿದ್ದೀನಿ. ಆ ಭಾವೈಕ್ಯತೆ ಸಂಕೇತ ಏನಂದ್ರಪ್ಪ, ಇವತ್ತು Ayodhya ಯ ಒಂದು ಸುಪ್ರೀಂ ಕೋರ್ಟದ ತೀರ್ಪು. ಆ ತೀರ್ಪು ನಮಗೆ ಏನೋ ಬರಲಿ, ನಮ್ಮ ಮನಸ್ಸಿನಲ್ಲಿರುವಂಥ ಮನದಾಳದಿಂದ ನಾವು ಹೃದಯವಂತರಾಗಿ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೆರೆಹೊರೆಯವರೊಂದಿಗೆ ನಾವು ಸಹೋದರತ್ವ ಭಾವನೆಯಿಂದ ಮಾನವ ಧರ್ಮದೊಂದಿಗೆ ನಾವು ಬದುಕ್ತಾ ಇದ್ದೀವಿ ಅನ್ನೋದು ಮೊದಲು ಮನದಟ್ಟಣೆ ಮಾಡಿಕೊಳ್ಳೋಣ. ನಮಗೆ ತೀರ್ಪು ಪರ ಬರಲಿ ವಿರೋಧ ಬರಲಿ ಅದೇನು ನಮಗೆ ಸಂಬಂಧ ಇಲ್ಲ. ನಾವು ಭಾವೈಕ್ಯತೆಯನ್ನು ನಾವು ಮರೆಯೋದು ಬೇಡ. ನಾವು ಅಣ್ಣ ತಮ್ಮಂದಿರಂತೆ ನೆರೆಹೊರೆಯವರ ಜೊತೆ ಅವರ ಮನೆಯಲ್ಲಿ ಆದಂಥ ಸಿಹಿ ಊಟದೊಂದಿಗೆ ನಮ್ಮ ಮನೆಯಲ್ಲಿ ಆದಂಥ ಸಿಹಿ ಊಟನ ಅವರಿಗೆ ಹಂಚಿ ನಾವು ಸಹೋದರತ್ವದಿಂದ ಒಂದು ತಾಯಿ ಮಕ್ಕಳಂತೆ ನಮ್ಮ ರಕ್ತ ಸಂಬಂಧ ಒಂದೇ ಅಂತ ತಿಳಿದು ಇವತ್ತು ನಾವು ಬದುಕೋದು ಇದು ನಮ್ಮ ಭಾರತಕ್ಕೆ ಕೀರ್ತಿ ತಂದಂತೆ. ನಮ್ಮ ನಮ್ಮಲ್ಲೇ ನಾವು ವೈಮನಸ್ಸು ಮಾಡಿಕೊಂಡು ಏನು ತೆಗೆದುಕೊಂಡು ಹೋಗೋದಿದೆ, ಮೂರು ದಿವಸದ ಸಂತಿ ಇದು, ಏನು ತೆಗೆದುಕೊಂಡು ಹೋಗುತ್ತಿ ಅನ್ನೋದು ಅನೇಕ ಸಾಹಿತಿಗಳು, ಅನೇಕ ಕಾವ್ಯಗಳಿಂದ, ಅನೇಕ ರಾಷ್ಟ್ರಕವಿಗಳು, ಅನೇಕ ಧರ್ಮಗುರುಗಳು, ಪ್ರತಿಯೊಂದು ಬಸವಣ್ಣವರು ಹಿಡಿದು ಕನಕದಾಸರ ಜಯಂತಿ ಬರ್ತಾ ಇದೆ, ಮೊಹಮ್ಮದ್ ಪೈಗಂಬರ್ ಜಯಂತಿ ಬರ್ತಾ ಇದೆ. ಎಂತಿಂಥ ಮಹಾನ್ ವ್ಯಕ್ತಿಗಳ ಮಹಾನ್ ಮನೋಭಾವನೆಯಿಂದ ಅವರು ಹೇಗೆ ಬದುಕಿ ಬೆಳೆದರು, ಹೇಗೆ ಸಮಾಜಕ್ಕೆ ಒಂದು ದಾರಿದೀಪದ ಸಂದೇಶವನ್ನು ನೀಡಿದರು, ಆ ಸಂದೇಶದ ದೀಪದೊಂದಿಗೆ ನಾವಿಂದು ಬದುಕಬೇಕಾಗಿದೆ. ನಾವೇನು ಸಾವಿರಾರು ವರ್ಷ ಬದುಕಲಿಕ್ಕೆ ಇಲ್ಲಿ ಬಂದಿಲ್ಲ, ನಮ್ಮದು ಐನೂರು ವರ್ಷ ಏನೋ ಪ್ಯಾಕೇಜ್ ಇಲ್ಲ. ನಮಗೆ ಇವತ್ತೇ ಕ್ಷಣ ನಮ್ಮದು ಉಸಿರು ಹೋಗುವವರೆಗೆ ನಮ್ಮದು ಜೀವನ. ನೀನು ಹೋಗುವಾಗ ಏನು ತೆಗೆದುಕೊಂಡೆ, ಬರುವಾಗ ಏನು ತೆಗೆದುಕೊಂಡು ಬಂದೆ, ಮಿತ್ರತ್ವ ಭಾತೃತ್ವ. ನಿನ್ನ ಸ್ಮಶಾನಕ್ಕೆ ಹೋಗುವಾಗ ಸಾವಿರಾರು ಜನರು ಬಂದರೆ ನೀನು ಸ್ವರ್ಗದ ದಾರಿ ಅಂತ ಪವಿತ್ರ ಕುರಾನ್ ಹೇಳುತ್ತೆ, ಭಗವದ್ಗೀತೆ ಹೇಳುತ್ತೆ, ಋಗ್ವೇದ ಹೇಳುತ್ತೆ, ಯಜುರ್ವೇದ ಹೇಳುತ್ತೆ. ಇವತ್ತು ಆ ಧರ್ಮಗ್ರಂಥಗಳ ಆಧಾರದ ಮೇಲೆ ನಾವು ಇಂದು ಬದುಕಬೇಕು ವೀಕ್ಷಕರೇ. ನಮ್ಮಲ್ಲಿ ಯಾವುದೇ ಮನೋಭಾವನೆ, ಯಾವುದೇ ವೈಮನಸ್ಸು, ಯಾವುದೇ ರೀತಿಯ ಕ್ಷುಲ್ಲಕ ಘಟನೆಗಳಿಂದ, ಯಾವುದೇ ಒಂದು ವ್ಯಾಟ್ಸಪ್ ಮುಖಾಂತರ ಅಹಿತಕರ ಘಟನೆಗಳನ್ನು ಲೈಕ್ ಮಾಡೋದಾಗಲಿ ಶೇರ್ ಮಾಡೋದಾಗಲಿ ನಾವು ಯಾವುದೇ ಮಾಡಬೇಡಿ. ಎಲ್ಲರೂ ನಾವು ಬಹಳ ಒಳ್ಳೆಯ ಮನೋಭಾವನೆಯಿಂದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಜನಬಿ ಜನರೊಂದಿಗೆ ಬೆರೆತು ಒಂದು ಪ್ರಮುಖ ವಾಹಿನಿಯಲ್ಲಿ ಬಂದು ಭಾರತಾಂಬೆಯ ಕೀರ್ತಿಯ ಪತಾಕೆ ಹಾರಿಸೋದು ನಮ್ಮ ಕರ್ತವ್ಯ. ಅದು ಈ ಬಿತ್ತರಿಸೋದು ನನ್ನ ಧರ್ಮ, ಅದನ್ನು ಅಳವಡಿಸಿಕೊಳ್ಳೋದು ನಿಮ್ಮ ಧರ್ಮ. ನಾವೆಲ್ಲರೂ ಒಂದು ವಾಹಿನಿಯ ಮುಖಾಂತರ ಬಂದು ನಾವು ಸಹೋದರತ್ವ ಭಾವನೆಯಿಂದ ಬದುಕಬೇಕು ಎಂದು ಇವತ್ತು ನಾನು ಬಹಳ ವಿನಂತಿಯಿಂದ ಹೇಳ್ತೀನಿ. ನನಗೆ ನೋವಾಗುತ್ತೆ, ಎಲ್ಲೆಲ್ಲೋ ಕ್ಷುಲ್ಲಕ ಜಗಳಗೋಸ್ಕರ ಆ ಜಾತಿ ಈ ಜಾತಿ ನಮಗೆ ಅವಶ್ಯಕತೆ ಇಲ್ಲ. ನಾವು ಮಾನವ ಧರ್ಮದಿಂದ ಮೊದಲು ಬಂದವರು. ನಾವು ಮೊಟ್ಟ ಮೊದಲು ಮಾನವ ಧರ್ಮದ ಸಂಕೇತವಾಗಿ ಇವತ್ತು ಬದುಕಬೇಕು. ಆ ದಾರಿ ದೀಪದ ಬೆಳಕಿನಿಂದ ಇವತ್ತು ಪ್ರಖರವಾಗಿ ಬೆಳೆಯೋದೇ ನಮ್ಮ ಕರ್ತವ್ಯ. ನಾವು ಶಿಕ್ಷಣಕ್ಕೆ ಮಹತ್ವ ಕೊಡೋಣ, ಧರ್ಮ ಗ್ರಂಥಗಳನ್ನು ಓದೋಣ, ಸಾಹಿತ್ಯಕ ಅಭಿರುಚಿಗಳನ್ನ ಅಳವಡಿಸಿಕೊಳ್ಳೋಣ. ನಾವು ಇಲ್ಲ ಸಲ್ಲದ ಯಾವುದೇ ಒಂದು ಮೆರವಣಿಗೆಯಲ್ಲಿ, ಯಾವುದೇ ಒಂದು ಹಬ್ಬ ಆಚರಣೆಯಲ್ಲಿ ಎಲ್ಲರೂ ಕೂಡಿ ಭಾವೈಕ್ಯತೆಯಿಂದ ಸಂಕೇತದಿಂದ ನಾವು ಸಾರಿದರೆ ಇಂದು ನಮ್ಮ ಬದುಕು ಸುಂದರ ಅದ್ಭುತ. ವೀಕ್ಷಕರೇ, ಇವತ್ತು ನಾನು ಮತ್ತೊಮ್ಮೆ ಹೇಳ್ತೀನಿ, ನಾವು ಎಲ್ಲರೂ ಯಾವುದೇ ನಮಗೆ ತೀರ್ಪು ಬರಲಿ, ಆ ತೀರ್ಪು ನಮಗೇನು ಸಂಬಂಧ ಇಲ್ಲ. ಆ ತೀರ್ಪು ಸ್ವಾಗತವಾಗಿ ತುಂಬ ಹೃದಯದಿಂದ ಸ್ವಾಗತ ಮಾಡಿದರೆ ಅದು ನ್ಯಾಯಾಲಯಕ್ಕೆ ಕೊಟ್ಟಂಥ ಗೌರವ, ಸಂವಿಧಾನಕ್ಕೆ ಕೊಟ್ಟಂಥ ಗೌರವ, ಅದನ್ನು ಒಂದು ಭಾರತದ ರಕ್ಷಣೆಗಾಗಿ ಬಂದಂಥ ತೀರ್ಪು ಅಂತ ತಿಳಿದು ನಾವು ಇಂದು ಮುನ್ನಗಬೇಕು. ಇವತ್ತು ಈ ಸುದ್ದಿಯನ್ನು ಕೊನೆಗಣಿಸಿ ಇನ್ನೊಂದು ಸುದ್ದಿ ಹೇಳ್ತೇನೆ. lakhan jarakiholi ಅವರು ನಿನ್ನೆ Ghataprabhaದಲ್ಲಿ ಭಾರೀ ತುರುಸಿನ ಕಾಂಗ್ರೆಸ್ ಕಾರ್ಯಕರ್ತರ ಪ್ರಚಾರವನ್ನು ಮಾಡಿದರು. ಮಹಿಳೆಯರು ನೋಡಿ ಸ್ವಾಗತದೊಂದಿಗೆ ಆರತಿ ಬೆಳಗುವರೊಂದಿಗೆ ಅವರನ್ನು ಸ್ವಾಗತ ಮಾಡಿದರು. ತುಂಬಾ ಒಂದು ಖುಷಿಯಲ್ಲಿದ್ದರು ಎಲ್ಲರೂ ಕಾರ್ಯಕರ್ತರು. ಗ್ರಾಮೀಣ ಅಧ್ಯಕ್ಷರಾದ ಪ್ರಕಾಶ್ ಡಾಂಗೆ, ಬರ್ಮು ಗಾಡಿವಡ್ಡರ್, ಪ್ರಕಾಶ್ ಬಾಗೇವಾಡಿ, ಇಲಿಯಾಸ್ ಜಮಖಂಡಿ ಇವರೆಲ್ಲರೂ ಕೂಡಿ ಒಂದು ಕಾರ್ಯಕರ್ತರ ಒಂದು ಮೆರವಣಿಗೆಯ ಮುಖಾಂತರ ಬಂದು ಆರತಿ ಮಹಿಳೆಯರ ಅಂದ ಆರತಿ ಬೆಳಗುವ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಮಾಡಿದರು. ಅದರಲ್ಲಿ ಅವರು ಮಾತನಾಡಿದರು. ಮೂಲಭೂತ ಸೌಲಭ್ಯಗಳಿಗೆ ನಾನು ಬದ್ಧನಿದ್ದೇನೆ, ಪ್ರತಿಯೊಂದು ಕುಂದುಕೊರತೆ, ಬಡವರಿಗೆ ಆದಂಥ ಅನ್ಯಾಯ ನೋವುಗಳಿಗೆ ನಾನು ಸ್ಪಂದಿಸುವ ಕರ್ತವ್ಯ ನನಗೆ ಶಾಸಕ ಮಾಡಿ, ನನಗೆ ನಿಮ್ಮ ಮತವನ್ನು ಕೊಡಿ ಅಂತ ಮತ ಯಾಚನೆ ಮಾಡಿದರು lakhan jarakiholi ಅವರು. ಅದರಿಂದ ಜನ ತುಂಬ ಖುಷಿಯಿಂದ ಒಂದು ವಿಜಯೋತ್ಸವ ಆಚರಣೆ ಮಾಡಿದ ಹಾಗೆ ನಿನ್ನೆ ಮಾಡಿದರು. ಇದು ಒಂದು ಬಹಳ ಇಂಪಾರ್ಟೆಂಟ್ ಸುದ್ದಿ ನನಗೆ ನೆನಪಿಗೆ ಬರುತ್ತೆ. ಈ ಆರತಿಯ ಬೆಳಗುವ ಕಾರ್ಯಕ್ರಮ lakhan jarakiholi ಅವರು ಬರುವಾಗ ಯಾವ ರೀತಿ ಮಹಿಳೆಯರು ಉತ್ಸುಕತೆಯಿಂದ ಆರತಿ ಬೆಳಗಿದರು. ಎರಡು ಸಾವಿರದ ನಾಲ್ಕರಲ್ಲಿ ಬಾಲಚಂದ್ರ ಜಾರಕಿಹೊಳಿಯವರು ಇದೇ ನಮ್ಮ ಅರಬಾವಿ ಕ್ಷೇತ್ರ, Ghataprabha, ದುಬ್ದಾಳು, ಮಲ್ಲಾಪುರ, ಪಿ ಜಿ, ಪಾಮಲದಿನ್ನಿ ಎಲ್ಲ ಈ ಕ್ಷೇತ್ರ ಅವರ ಹತ್ರ ಇದ್ದಾಗ ಬಾಲಚಂದ್ರ ಜಾರಕಿಹೊಳಿ ಅವರು ಬರಾತ ಬರ್ತಾ ಇದಾರಂದ್ರೆ ಚುನಾವಣಾ ಪ್ರಚಾರಕ್ಕೆ ಅವರಿಗೆ ನೂರಾರು ಮಹಿಳೆಯರು ಆರತಿಯೊಂದು ಬೆಳಗಿ ಅವರಿಗೆ ಶುಭ ಕೋರಿ ಉನ್ನತ ಸ್ಥಾನಕ್ಕೆ ತಂದು ಕೊಟ್ಟಂತ ನಮ್ಮ ಗೋಕಾಕ್ ಕ್ಷೇತ್ರದ ಜನತೆ. ಅದೇ ಈ ರೀತಿ ನಿನ್ನೆ ಆದಂತಹ ಘಟನೆ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಹೇಗೆ ಸ್ವಾಗತ ಸಿಕ್ಕಿತೋ ಅದೇ ರೀತಿ ಸ್ವಾಗತ ಸಿಕ್ಕಿತು. ಆ ಮಹಿಳೆಯರು ಅವರಿಗೆ ಶುಭ ಕೋರಿದರು. ಅದನ್ನು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ನೀವು ಇವತ್ತು ನನ್ನ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಂಬರ್ ಒನ್ ಚಾನಲ್ ತುಂಬ ಬೆಳೀತಾ ಇದೆ. ನಂಬರ್ ಒನ್ ಚಾನಲ್ ಭಾವೈಕ್ಯತೆಯ ಸಂಕೇತ. ಇಲ್ಲಿ ಯಾವುದೇ ಧರ್ಮ ಜಾತಿಯ ನಮಗೆ ಅಂಟು ರೋಗವಿಲ್ಲ. ನಾನು ಇದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ನಾನು ಮಾನವ ಧರ್ಮದಿಂದ ಬಂದವನು, ಮಾನವ ಧರ್ಮದ ಕುಲಕ್ಕೆ ನಾನು ಬೆಂಬಲ ಕೊಡುವವನು. ಪ್ರತಿಯೊಂದು ಧರ್ಮ ಗ್ರಂಥವನ್ನು ಅಧ್ಯಯನ ಮಾಡುವ ಕರ್ತವ್ಯ ನನ್ನದು. ನನ್ನ ಮಠಾಧೀಶರ ಜೊತೆ ಸಂಪರ್ಕ, ಅನೇಕ ಮಹಿಳೆಯರ, ಅನೇಕ ಮಹಾನ್ ವ್ಯಕ್ತಿಗಳ, ಎಂತಿಂಥ ಮಹಾನ್ ವಿದ್ವಾನಗಳ ಜೊತೆ ನಾನು ಅವರ ಗ್ರಂಥಗಳನ್ನ ಓದಿ ಅಧ್ಯಯನ ಮಾಡಿದಂಥ ವ್ಯಕ್ತಿ. ನೀವು ನನ್ನ ನಂಬರ್ ಒನ್ ಚಾನಲ್ಗೆ ಬೆಂಬಲ ಕೊಡಿ, ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಬಲಗಡೆ ಇರುವಂಥ ಬಟನಕ್ಕೆ, ಗಂಟೆಯ ಬಟನಕ್ಕೆ ಬಟನ್ ಒತ್ತಿ ಇದನ್ನು ಪ್ರಖರವಾಗಿ ಬೆಳೆಯಲಿ. ಈ ಪ್ರಖರವಾದ ಬೆಳಕಿನೊಂದಿಗೆ ಈ ಚಾನಲ್ ನಿಮ್ಮದು, ನಿಮ್ಮ ಸ್ವಂತ ಆಸ್ತಿ, ಅದನ್ನು ಬೆಳೆಸುವ ಕರ್ತವ್ಯ ನನ್ನದು. ಇದನ್ನು ಹೇಳಿ ಇವತ್ತಿನ ಮಹತ್ವವಾದ ಸುದ್ದಿಯನ್ನು ಮುಗಿಸುತ್ತೇನೆ. ನಮಸ್ಕಾರ.
ಇದು ನಮ್ಮದೇ ಕಾಂಗ್ರೆಸ್ ಬಿಜೆಪಿ ಹೋರಾಟ ಅಲ್ಲ, ಇದು ಭ್ರಷ್ಟಾಚಾರ ವಿರುದ್ಧ ಹೋರಾಟ. ಈಗಾಗಲೇ ನೋಡಿದ್ರೆ ಇಲ್ಲಿ ಅವ್ನು ಕೋಳಿ ಮಲ್ಯ ಇರ್ಬೇಕು, ಅವ್ನು ಸುಧೀರ್ಬೇಕು, ಮತ್ತೆ ಇನ್ನೊಂದು ಕೆಲವು ಮೆಂಬರ್ ಬಂದಾರ ಅವ್ರು. ಅವ್ರ ಏನೋ ನಿಮ್ಮ ಉತ್ತಾರ ತಗೋಬೇಕಾದ್ರು ನೀವು ಅವ್ರು ಕೇಳ್ಬೇಕು. ಕೇಳಿದಾಗ ಅವ್ರು ಹೇಳ್ತಾರೆ. ಅಲ್ಲಿದ ಅಂಬಿಗೆ ಫೋನ್ ಹಚ್ತಾರ ಅವ್ರು. ಅವ್ ಅಂಬಿದ ಡೈರೆಕ್ಷನ್ ಕೊಡ ಆ ಕಡೆಯಿಂದ, ಯಾವ್ದು ಮಾಡಬೇಡ್ರಿ. ಅದಕ್ಕೆ ಹಿಂಗೆಲ್ಲ ಸಮಸ್ಯೆ ಅದಾವ ಭಾಳ. ಈಗ ನಾಳೆ ಹಿಂಗೆ ಆಕೈತಲ್ಲ, ಈಗ ಒಂದು ನೀವು ಮನಿ ಕಟ್ಟಿ ಅದನ್ನ ಓಪನಿಂಗ್ ಮಾಡ್ಬೇಕಾದ್ರೆ ಒಂದು ಕಾರ್ಡ ಅದಕ್ಕೆ ಒಂದು ಲಕ್ಷ ರೂಪಾಯಿ ತಗೊಂಡು ಹೋಗೋದಾಕೈತೆ ಅಲ್ಲಿ. ಯಾಕೆ ಓಪನಿಂಗ್ ಬರೀ ಒಂದು ಲಕ್ಷ ರೂಪಾಯಿ ತಗೋರಿ ಬರ್ರಿ ಅನ್ನೋದಾಕೈತಿ. ಅದಕ್ಕೆ ಅದನ್ನೆಲ್ಲ ನಾವು ಓಡಿಸ್ಬೇಕಾಯ್ತು. ಈಗ ಮೊದಲು ನಾವು ಪ್ರಕಾಶ್ ಅವ್ರು ಹೇಳ್ರಿ, ಈಗ ಇವರು ಅಲ್ಲೇ ಇದ್ರು, ನಾವು ಅಲ್ಲೇ ಎಲ್ಲ ಅವ್ರದ್ದೇ ನಾವು ಮಾಡ್ತಿದ್ವು. ಈಗ ಬರ್ಬರ್ತಾ ಏನಾಯ್ತದ, ಭ್ರಷ್ಟಾಚಾರ ಜಾಸ್ತಿ ಆಯ್ತು. ಭ್ರಷ್ಟಾಚಾರ ಜಾಸ್ತಿ ಹಿಂಗಾಯ್ತಲ್ಲ, ಈಗ ಏನೇ ಕೇಳಿದ್ರು ದುಡ್ಡು ಹತ್ತಾರ ಅವ್ರು. ಯಾಕಂದ್ರೆ ದುಡ್ಡು ಕೊಟ್ರೆ ಕೆಲಸ ಆಗೋದು. ಈ ಮನೆಗಳಿಗೆ ಮೂವತ್ತ್ ಮೂವತ್ತು ಸಾವಿರ ತಗೊಂಡ್ರು, ಎಲ್ಲ ತಗೊಂಡ್ರು. ಯಾಕಂದ್ರೆ ಹಂಗಾರೆ ಶಾಸಕರಲ್ಲಿ ದಿಲ್ಯಾಗ ಅದಾರ, ಅವ್ರು ಬರ್ತಾರೆ. ಈಗ ಬಂದು ಅವ್ರೆಲ್ಲ ಹೇಳೋರು, ಏ ಇಲ್ಲ ನಮ್ಮ ಮೆಂಬರ್ ಹಿಂಗೆ ಮಾಡ್ಯಾರ ನನಗೆ ಗೊತ್ತಿಲ್ಲ, ಇನ್ನು ಹೊಸಾದ್ ಮಾಡತ್ತಾರ. ಪ್ರತಿ ಇಲೆಕ್ಷನ್ ಹೊಸಾದ ಮಾಡತ್ತಾರ, ಹೊಸ ಅವ್ರ ಆಗತ್ತಾರ, ನಾವು ಹಳೇದಾಗೆ ಉಳ್ದು. ಅದಕ್ಕಾಗಿ ತಾವು ಅದಕ್ಕೆ ಅದಕ್ಕೂ ಕಿವಿ ಕೊಡಲ್ದೆ ತಾವು ಏನೈತ್ರಿ ಈಗ ಗಟ್ಟಿ ನಿರ್ಧಾರ ಮಾಡ್ಬೇಕು. ನಾ ಮೊದಲೇ ಹೇಳ್ತೇನೆ, ಬಿಜೆಪಿ ಕಾರ್ಯಕರ್ತರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲರೂ ಸೇರಿ ಕಾಂಗ್ರೆಸ್ ಮಾಡೋದು ಈ ಸಲ. ಈ ಸಲ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಐತ್ರಿ ಅದು. ಅದಕ್ಕೆ ತಾವು ಎಲ್ಲರೂ ಏನೇ ಕೆಲಸಗಳು ಆಗ್ಬೇಕಾದ್ರೆ ಸತೀಶ್ ಅಣ್ಣವ್ರ ಬೆಂಬಲ ಬೇಕೇ ಬೇಕು. ಯಾಕಂದ್ರೆ ಇವ್ರೈತಿ ಈಗ ಎಷ್ಟು ಮಾಡಿ ಇಪ್ಪತ್ತೈದು ವರ್ಷ ಮಾಡ್ಯಾರ. ಏನು ಈಗ ನೀವು ನೋಡ್ರ ಮೇನ್ ರೋಡ್ಸಿಗೆಲ್ಲ ಹಾಕಿ ಹೋಗುತ್ತಾರೆ, ಇಷ್ಟ ಧೂಳ. ಅದು ನಮ್ಮ ಗೋಕಾಕದಾಗ ಇದೇ ಪರಿಸ್ಥಿತಿ ಅವ್ರದ್ದು. ಇವ್ರು ರಾವ್ ಮಾವ್ರಾವ್ ಬೆಂಗಳೂರಾಗ ಮಳೆಯಲ್ಲೆಲ್ಲ ಅವ್ರ ಫಾಲೋವರ್ಸ್ ತಗೊಂಡು ಒಟ್ಟ ಎಲ್ಲ ಏನ್ ಕೆಲಸ ಬಂದ್ರು ಎಲ್ಲ ತಮಗೆ ಮಾಡ್ಕೋತಾರೆ. ಈಗ ಒಂದು ಮನೆಗಳು ಬಂದ್ರು ತಮ್ಮ ಯಾರು ಇರ್ತಾರೆ ಅವ್ರಿಗೆ ಕೊಡ್ತಾರೆ. ಈ ಬಡವ್ರಿಗಾಗ್ಲಿ ಅವ್ರಿಗಾಗ್ಲಿ ಯಾರಿಗೂ ಒಂದು ಮನೆ ಹತ್ತಲ್ಲ. ಯಾರು ಮೂವತ್ತು ಸಾವಿರ ಐವತ್ತು ಸಾವಿರ ಕೊಡ್ತಾರೆ ಅವ್ರಿಗೆ ಹಾಕ್ತಾರೆ. ಅದಕ್ಕಾಗಿ ಇದೆಲ್ಲ ಬದಲಾವಣೆ ಆಗ್ಬೇಕಾಗಿದೆ. ಮತ್ತೀಗ ಮೊನ್ನೆ ಪಾಪಲಿಗೆ ಹೋಗಿದ್ರು, ಅದು ಯಾವುದೋ ಒಂದು ಹಳ್ಳಕ್ಕೆ ಸ್ಯಾಂಕ್ಷನ್ ಆಯ್ತು ಒಂದು ಕೋಟಿ ಅಂತ ಹೇಳಿದ್ರು. ಬರೀ ಲೆಟರ್ ತೊಗೊಂಡು ಅಡ್ಡಾಡ್ತಾರೆ, ಏನೂ ಇರಂಗಿಲ್ಲ ಅದು. ಬರೇ ಸುಮ್ಮ ಏನೋ ಒಂದಿದ್ರು ಅಂಥವು ನೂರದವರು. ಅದಕ್ಕಾಗಿ ತಾವು ಈಗ ಬರ್ತಾರ ಅವ್ರು. ಯಾಕಂದ್ರೆ ಇನ್ನು ಐದು ತಾರೀಕು ಅವತ್ತು ಇದು ಹದಿನೈದು ತಾರೀಕು ಯಾವಾಗ ಮುಂದೆ ಬರ್ತಾರೆ, ಬಂದಾಗೆಲ್ಲ ಆಶ್ವಾಸನೆ ಕೊಡ್ತಾರೆ, ಏ ಇಲ್ಲ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ. ಈ ಸ ಹೋದ ಸಲ ಐದುನೂರು ರೂಪಾಯಿ ಕೊಟ್ಟರೆ ಸಲ ಒಂದು ಸಾವಿರ ಕೊಡ್ಬೋದು, ಅದನ್ನ ಇಸ್ಕೊಳ್ಳೋದನ್ನೇ ಬಿಡಂಗಿಲ್ಲ ಅವ್ರು. ಇಸ್ಕೊಂಡು ಓಟ್ ನಮ್ಗೆ ಹಾಕೋದು. ಅವ್ರೇ ನಿಮ್ಮ ರೊಕ್ಕ ಕೊಡೋಣ, ಅವ್ರು ಮೂವತ್ತ್ ಮೂವತ್ತು ಸಾವಿರ ಕೂಡಿಸಿ ಮನೇಲಿ ತರಂಗಿಲ್ಲ ಅವ್ರೆ. ಒಂದ್ ಸಾವಿರ ರೂಪಾಯಿ ಇಸ್ಕೊಳ್ಳೋದು ಅವ್ರ ಕಡೆ ಇಸ್ಕೊಂಡು ಮತ್ತೆ ಓಟ್ ನಮಗೆ ಹಾಕೋದು. ಅದಕ್ಕಾಗಿ ನೀವು ಒಟ್ಟ ಅದನ್ನ ಬಿಡಂಗಿಲ್ಲ ಅವ್ರು. ಅವ ಏನೈತಿ ಬರೀ ಅದು ಒಂದು ಆಸ್ತಿ ಈಗ ಅವ್ನು ಏ ಏನ್ ರೊಕ್ಕ ತಗೊಂಡ್ ಓಟ್ ಹಾಕಾರ ಅವ್ರದೇನ ಅಂತಾರೆ. ಅದಕ್ಕಾಗಿ ನೀವೆಲ್ಲ ವಿಚಾರ ಮಾಡಿ ದುಡ್ಡು ತಗೊಂಡು ಕಾಂಗ್ರೆಸ್ಗೆ ಓಟ್ ಹಾಕೋದು. ಯಾಕಂದ್ರೆ ಬಿಡಂಗಿಲ್ಲ ಅವ್ರು. ಈ ಸಲ ಹೆಸ್ ತೊಗೊಂಬರ್ತಾರ ರೊಕ್ಕ, ಅದಕ್ಕೆ ಕೂತಾರ ಬೆಂಗಳೂರಾಗ ಅವ್ರು.
ಈಗ ಮೊನ್ನೆ ಐತೆ ಯಾರು ಸ್ವಲ್ಪ ಖಾಲಿ ಆಯ್ತು, ಇನ್ನು ನೆಕ್ಸ್ಟ್ ಬಂದು ಇಲ್ಲಿ ಖಾಲಿ ಆಗೋದು. ಅದಕ್ಕೆ ನಮ್ಮ ರೊಕ್ಕ ಐತದ, ಅಂದ್ರೆ ನಮ್ಮದು ನಿಮ್ಮದು ದುಡ್ಡು ಅದ. ಅದಕ್ಕಾಗಿ ನೀವು ಒಟ್ಟೆ ಅದ್ರ ಬಗ್ಗೆ ಅದಕ್ಕಾಗಿ ಏಳು ಒಂಬತ್ತು ಹತ್ತು ಮಾಡೇನ್ರಿ
ಆರು ಆರು ಏಳು ಎಂಟು ಒಂಬತ್ತು.
ಆರು ಎಂಟು ಒಂಬತ್ತು ಹಿಂಗೆಲ್ಲ ಹದಿನೇಳು ವಾರ್ಡ್ದಾಗ ನಿಮ್ಮ ರಿಲೇಷನ್ ರೀ ದೋಸ್ತರು ಇರ್ತಾರೆ, ಅವ್ರಿಗೆಲ್ಲ ಹೇಳ್ಬೇಕು. ಯಾಕಂದ್ರೆ ಈಗ ನೋಡ್ರಿ, ಪಂಚಾಯತಿಗೆ ಹೋಗ್ಬೇಕಂದ್ರೆ ಜನಸಾಮಾನ್ಯರು ಯಾರೂ ಹೋಗಂಗಿಲ್ಲ ಅಲ್ಲಿ. ತಮ್ದೇನು ಅವ್ರ ಆ ಮಲ್ಯ ಹೇಳ್ಬೇಕು, ಇವ್ರು ಅಲ್ಲಿ ಹೇಳ್ಬೇಕು, ಅವ ಅವ ಅಂದ ಅಲ್ಲಿ ಫೋನ್ ಹಚ್ಬೇಕು, ಅನ್ನಂದೇ ಒಳಗೆ ಎಂಟ್ರೆನ್ಸ್ ಅವ. ಅವ ಪಾಟೀಲ್ ಪಿ ಡಿ ಒ ಐತಿ, ಅವ ಎಲ್ಲಿ ಅವ ಏನು ಅವ್ರು ಏನು ಆಫೀಸ್ ಇರ್ತಾರೆ ಅದೇ ಮಾಡ್ತಾನೆ ಅವ, ಬೇರೆ ಯಾವ ಕೆಲಸನೂ ಮಾಡೋದಿಲ್ಲ. ಚೀಪ್ ಆಫೀಸರ್ ಚೀಪ್ ಎಲ್ಲಿ ಚೀಪ್ ಪ್ರಮೋಷನ್ ಮಾಡಿ ಕುಡ್ಸ್ಯಾರ ಅವಾಗ. ಹಾಂ, ಪಿ ಡಿ ಒ ಅದಾನ್ರಿ ಅವ. ಏನ್ರಿ ನಾವು ಬೋಗಸ್ ಏನ್ರಿ ಅವ ಪಿ ಡಿ ಒ. ಅದಕ್ಕಾಗಿ ಅಂಥವ್ರೆಲ್ಲ ನಮ್ಮ ಕಡೆ ಸಿಕ್ಕರವರೆಲ್ಲ ನುಗ್ಗ ಹಾಕಾರ. ಅದಕ್ಕಾಗಿ ಅದಕ್ಕೆ ನಾವು ಬೇಡಾಗಿ ಅವ್ರಿಗೆ ಅವ ಅಂಬ್ಯಾನ ಬೇಕು. ಏ ಹಾಕ್ತಿದ್ದೇವೆ ಹಾಕ್ತಿದ್ದೇವೆ ಅವ್ರದ್ದು. ಈ ನಮ್ಮ ಕಡೆ ಏನಿಲ್ಲ ರೀ, ಎಲ್ಲ ನಿಮ್ಮ ಕೆಲಸ ಆಗೋದು. ನಮ್ದೇನು ಡೈರೆಕ್ಟ್ ನಮ್ಮ ದುಡ್ಡು ಬೇಡ ಏನು ಬೇಡ, ನಿಮ್ಮ ಕೆಲಸ ಆಗಬೇಕು, ನೀವು ಒಟ್ಟು ನೀವು ಆರಾಮ ಇರ್ಬೇಕು ಅಷ್ಟೇ. ಅವ್ರದ್ದೇನ್ರಿ ಟೇಬಲ್ ಮ್ಯಾಗಿಂದ ದುಡ್ಡು ತಗೋದು, ಕೈ ಮ್ಯಾಗಿಂದ ಕೊಡೋದು, ಹಿಂಗೆ ವ್ಯವಹಾರದವರು. ಅದಕ್ಕೆ ನಾವು ಏನೂ ಅದಕ್ಕೆ ಕಿವಿ ಕೊಡದ ಈ ಸತೀಶ್ ಅವ್ರು ನಿಮ್ಮ ಸಲುವಾಗಿ ಅಪ್ಕ ಮಾಡಿ ಕ್ಷೇತ್ರ ಶಾಸಕರಿದ್ರು ಅವ್ರು ನಿಮಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಮ ಸಲುವಾಗಿ ಹೋರಾಟ ಮಾಡ್ಬೇಕು. ಪಾಪ ದಿವ್ಸಕ್ಕೆ ಒಂದು ಮೂರು ಒಂದು ಮೂರು ಪಂಚಾಯತಿ ವಿಸಿಟ್ ಕೊಡ್ತಾರೆ ಅವ್ರು. ಯಾಕಂದ್ರೆ ಈಗ ರೋಡ್ ಖರ್ಚು ಹಾಕಿ ಅನ್ನೋದು, ಈ ಕಾಂಕ್ರೀಟ್ ಮಾಡ್ತು ಅನ್ನೋದು, ಇವೆಲ್ಲ ಮಾಡತ್ತಾರೆ. ಅದಕ್ಕಾಗಿ ಎಲ್ಲ ಸಮಾಜ ಬಾಂಧವರು, ಇದು ಒಂದೇ ಅಂತಲ್ಲ, ಎಲ್ಲ ಸಮಾಜ ಬಾಂಧವರು ನೀವು ಸೇರಿ ಬಿ ಜೆ ಪಿ ಕಾಂಗ್ರೆಸ್ ಅನ್ನಲ್ದ ಇದಕ್ಕೆ ಮತ ಹಾಕಬೇಕು. ಮತ್ತು ನೀವು ಮೂರು ವರ್ಷ ಎಲೆಕ್ಷನ್ ಬರ್ತಾವ, ನೀವು ಬದಲಾವಣೆ ನೋಡ್ತೀರಿ, ನಮ್ದು ಬದಲಾವಣೆ ಅವ್ರ ಬದಲಾವಣೆ ನೋಡಿ ಮುಂದಿನ ಸಲ ಮತ್ತೆ ನೀವು ನಿರ್ಧಾರ ತೊಗೊಳಕ್ರಿ. ಮೂರು ವರ್ಷದಾಗ ಮತ್ತೆ ಎಲೆಕ್ಷನ್ ಬರ್ತೈತಿ, ನಾವು ಒಳ್ಳೇದು ಮಾಡಿದಪ್ಪ ಅಂದ್ರೆ ಮತ್ತೆ ನಾವು ಮತ ಹಾಕ್ತೀರಿ ನೀವು. ಏ ಇಲ್ಲಪ್ಪ ಇವರು ಹಿಂಗಂದ್ರೆ ಮತ್ತೆ ನಿಮ್ಗೆ ಆಯ್ಕೆ ಮತ್ತೆ ಇರ್ತಾವ. ಅದಕ್ಕಾಗಿ ಇವ್ರನ್ನ ನಾವು ಬದಲಾವಣೆ ಮಾಡಲೇಬೇಕು. ಯಾಕಂದ್ರೆ ಈಗ ಬರೇ ದುಡ್ಡು ವ್ಯವಹಾರ, ಬರೇ ದುಡ್ಡು, ಎಲ್ಲಿ ಹೋದ್ರು ದುಡ್ಡು, ಪ್ರತಿಯೊಂದು ಯಾವುದೋ ಒಂದು ಆಫೀಸ್ಗೆ ಹೋದ್ರೂ ದುಡ್ಡಿನ ವ್ಯವಹಾರ ಐತ್ರಿ ಅವ್ರು. ಅದಕ್ಕಾಗಿ ತಾವೆಲ್ಲ ತಾಯಂದಿರು ಎಲ್ಲ ಹಿರಿಯರು ಯುವಕರು ವಿಚಾರ ಮಾಡ್ಬೇಕು. ಯಾಕಂದ್ರೆ ಬದಲಾವಣೆ ಈಗ ನೋಡ್ರಿ, ನಮ್ಮ ಇಂಡಸ್ಟ್ರಿ ನಮ್ಮ Ghataprabha ಆತು, ಗೋಕಾಕ್ ಯಾವ ಇಂಡಸ್ಟ್ರಿ ಬರೋಲ್ಲ, ಹುಡುಗರು ಮನ್ಯಾಗ ಕೆಲ್ಸಕ್ಕೆ ಎಲ್ಲಿ ಹೋಗಂದಂಗೆ ಐತಿ. ಯಾಕೆ ಇವ್ರ ಖರ್ಚಿಗೆ ಇವ್ರಿಗೆ ಏನೋ ಕೊಡ್ಬೇಕಾದ್ರೆ ಪರ್ಸೆಂಟೇಜ್ ಕೊಡಬೇಕು ಅವ್ರಿಗೆ, ಅನ್ನೋದೇ ಇಲ್ಲಿ ಯಾರೂ ಬರುವಾರ. ಅದಕ್ಕಾಗಿ ಬೇರೆ ಬೇರೆ ಕಡೆ ಹೊಂಟಾರು. ಯಾವ ಒಂದು ಎರಡು ಫ್ಯಾಕ್ಟ್ರಿ ಬಂದ್ರೆ ಎಷ್ಟೋ ಬೇಕು ಹುಡುಗರಿಗೆ ಒಂದು ನೌಕರಿ ಸಿಗ್ಬೇಕು, ಅದು ಎಲ್ಲ ಈಗ ಸಮಸ್ಯೆ ಆಗಿದೆ. ಅದಕ್ಕಾಗಿ ನೀವೆಲ್ಲ ವಿಚಾರ ಮಾಡ್ಕೊಂಡು ಒಟ್ಟಿದೆ ನಾವು ಅಲ್ಲಾನೆ ಒಟ್ಟು ಇಲ್ಲಿಂದ ನಾವು ಹಠಾವು ಮಾಡ್ಬೇಕಾಗೈತಿ. ಹಮ್ಕೋ ಹಮ್ಕೋ ಬಚಾವು ಉಸ್ಕೋ ಬಗಾವು, ಹಿಂಗಾಗಿದೆ ಪರಿಸ್ಥಿತಿ. ಅದಕ್ಕಾಗಿ ಜನಸಾಮಾನ್ಯ ಎಲ್ಲ ವಿಚಾರ ಮಾಡಬೇಕು. ಅವ್ರು ಮಾತಾಡ್ಬೇಕಂದ್ರೆ ಹಂಗ ಒಂದ್ ಎರಡು ತಾಸು ಆದ್ರೂ ಮಾತು ಮುಗಿದಿಲ್ಲ ಅದು. ಅದಕ್ಕಾಗಿ ಅಷ್ಟ ಸೂಕ್ಷ್ಮ ಹೇಳತ್ತೆ. ಮತ್ತೆ ಬರ್ತೀವಿ ನಿಮ್ಮ ವಾರ್ಡ್ಗೆ. ಮತ್ತೆ ನಾವು ಹೇಳೋದು ಈಗ ಬರ್ತಾರೆ, ಈಗ ಚೇರ್ಮನ್ ಆಯ್ತು, ಪಂಚಾಯತ್ ಅವ್ರು ಇಲ್ರಿ, ಯಾವ್ದು ಮಾಡ್ತೀವಿ ಇದು ಮಾಡ್ತೀವಿ, ಒಟ್ಟೆ ನೀವೇನು ಅದಕ್ಕೆ ಕಿವಿ ಕೊಡಬಾರ್ದು. ಪಿ ಜಿ ಮಲ್ಲಾಪುರ ಆಗಲಿ Ghataprabha ಆಗಲಿ ಎಲ್ಲ ನೀವು ಜನರ ಒಟ್ಟ ಒಂದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಈ ಭ್ರಷ್ಟಾಚಾರ ಓಡಿಸ್ಬೇಕು. ನಿಮ್ಮ ಜನಸಾಮಾನ್ಯ ಕೆಲಸ ಎಲ್ಲ ಆಗಬೇಕು. ನೀವು ಸ್ವಂತ ಏನೇ ಕೆಲಸ ಇದ್ರು ಒಂದು ಆಫೀಸ್ಗೆ ಹೋದ್ರು ನಿಮ್ಮ ಕಡೆಯಿಂದ ಕೆಲಸ ಆಗ್ಬೇಕು. ಆಫೀಸ್ಗೆ ಬರ್ರಿ, ಅಲ್ಲಿ ಬರ್ರಿ, ಅಲ್ಲಿ ಹೇಳ್ರಿ, ಇಲ್ಲಿ ಹೇಳ್ರಿ, ಅದು ಮಾಡೋದಲ್ಲ. ಯಾಕಂದ್ರೆ ಈಗ ನಾವು ಮತ್ತೆ ಒತ್ತಿ ಒತ್ತಿ ಯಾಕೆ ಹೇಳ್ತಂದ್ರೆ, ಇದು ಬಿ ಜೆ ಪಿ ಕಾಂಗ್ರೆಸ್ ಹೋರಾಟ ಅಲ್ಲ, ಭ್ರಷ್ಟಾಚಾರ ಮತ್ತು ಅವ್ರ ಅನ್ಯಾಯಗಳು ಮತ್ತು ಮಾವಳ್ಯನ ನಾವು ಇಲ್ಲಿಂದ ಓಡಿಸ್ಬೇಕಾಯ್ತಿ, ಭ್ರಷ್ಟಾಚಾರ ಮುಕ್ತ ಕ್ಷೇತ್ರ ಮಾಡ್ಬೇಕಾಯ್ತಿ. ಅದಕ್ಕಾಗಿ ತಾವೆಲ್ಲರೂ ನಮಗೆ ಕೈ ಜೋಡಿಸಿ ಮತ್ತು ನೀವು ಆಶೀರ್ವಾದ ಮಾಡಿ ಮತ್ತು ನಾನು ಗೆಲ್ಲಿಸ್ಕೊಟ್ರೆ, ನೀವು ಕಾಂಗ್ರೆಸ್ ಪಕ್ಷ ಮತ ಹಾಕಿದ್ರೆ ಮುಂದಿನ ತೀರ್ಮಾನ ತೀರ್ಮಾನದಲ್ಲಿ ನಾವೆಲ್ಲ ನೀವೆಲ್ಲ ಸೇರಿ ಬದಲಾವಣೆ ಮಾಡೋಣ. ನಿಮ್ಮ ಕೆಲಸಗಳಾಗಲಿ, ಮುಂದೆ ಮನೆಗಳು ಬರಲಿ, ನಾವೆಲ್ಲ ಒಂದು ರೂಪಾಯಿ ತಗೊಲ್ದನ ನಿಮ್ಗೆ ಮಾಡಿಕೊಡ್ತೀವಿ. ಈಗಾಗಲೇ ಈಗಾಗಲೇ ಅವ್ರು ದುಡ್ಡು ತಗೊಂಡು ಎಲ್ಲ ಇದು ಮಾಡ್ತಾರೆ. ಮತ್ತೆ ಕಾಂಕ್ರೀಟ್ ಹಾಕ್ತೀವಿ, ಗಟ್ರ ಮಾಡ್ತೀವಿ ಅಂತ ಬರ್ತಾರ ಅವರು. ಆ ಟೆಂಪ್ರರಿ ಡಿಸೆಂಬರ್ ಐದು ತಾರೀಕು ಅಷ್ಟೇ ಅದು. ಮತ್ತು ಅವ್ರು ಗಟ್ರದಾಗ ಮಣ್ಣು ಬೀಳುದನ್ನ ಬಾಗ್ಲ ಹಂಗೆ ಮಾಡಿಬಿಡ್ತಾರ ಅವರು. ಈಗ ನೋಡ್ರಿ, ಅಲ್ಲಿ ಹಡ್ಡಿ ಹೋಗುತ್ತಾರಲ್ಲ, ಹಂಗೆ ಮಾಡಿಬಿಡ್ತಾರೋ. ಅದಕ್ಕೆ ನೀವು ಅದಕ್ಕೆ ಎದಕ್ಕೂ ಮರಳಾಗಲ್ದೆ ನೀವು ಒಟ್ಟೆ Ghataprabha ಆಗಲಿ, ಬಿ ಜಿ ಮಲ್ಲಾಪುರ ಆಗಲಿ, ಎಲ್ಲ ಗ್ರಾಮದ ಹಿರಿಯರು ಎಲ್ಲರನ್ನೂ ಸೇರಿ ಒಟ್ಟಿಗೆ ಬದಲಾವಣೆ ಮಾಡೋದೈತಿ. ಒಟ್ಟು ನಿಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಬೇಕು. ಮತ್ತು ಏಜೆಂಟ್ರ ಹಾವಳಿ ಎಲ್ಲ ನಾವು ಕಡಿಮೆ ಮಾಡ್ಬೇಕಾಯ್ತು. ಏಜೆಂಟ್ ಹಾವಳಿ ಕಡಿಮೆ ಆತಂದ್ರೆ ನಿಮ್ದು ಎಲ್ಲ ಶಾಂತ ರೀತಿಯಿಂದ ಬದುಕು ಮತ್ತು ಈ ಭಯದ ವಾತಾವರಣ ಎಲ್ಲ ಹೋಗ್ಬೇಕಾಯ್ತು. ನಾವು ಭಯ ಒಟ್ಟ ಅನ್ನೋದು ನಾವು ತೆಗೆದು ಹಾಕ್ಬೇಕಾಯ್ತು. ತೆಗೆದು ಹಾಕ್ಬೇಕಂದ್ರೆ ಈ ಹಳೆ ಹೋಗ್ಬೇಕು, ಹಳೆ ಹೋಗ್ಬೇಕಂದ್ರೆ ಅವ್ನ ಫಾಲೋವರ್ಸ್ ಹೋಗ್ಬೇಕು. ಹಿಂಗಾದ್ರೆ ಅದು ನಮ್ದು ಭಯಮುಕ್ತ ಒಂದು ವಾತಾವರಣ ಆಕತಿ ಗೋಕಾಕ್ ಮತಕ್ಷೇತ್ರ. ಮತ್ತು ಇನ್ನೂ ಭಾಳ ಕೆಲಸಗಳೆಲ್ಲ ಬೋಗಸ್ ಮಾಡ್ಯಾರ ಅವ್ರು. ನಮ್ಮ ಸತೀಶ್ ಅವ್ರು ಅವ್ರು ತೆಗ್ಯಾತಾರ. ಅಂದ್ರೆ ನಿಮ್ಮ ಸಲುವಾಗಿ ಅದು ನಿಮ್ಮ ವಾರ್ಡ್ದಾಗ ಕೆಲಸ ಆಗಲ್ಪ ಅನ್ನೋದು ಒಂದು ಆಸೆಲಿ ಅವ್ರು ಮಾಡತ್ತಾರ. ಅದಕ್ಕಾಗಿ ಇನ್ನು ಮುಂದೆ ಐದು ಡಿಸೆಂಬರ್ ಐದಕ್ಕೆ ಎಲೆಕ್ಷನ್ ಬರ್ತೈತಿ. ಅವಾಗ ತಾವೆಲ್ಲರೂ ನೀವು ಆಶೀರ್ವಾದ ಮಾಡಿ ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ನಾವು ಗೆಲ್ಲಿಸ್ಕೊಟ್ರೆ ನಿಮ್ಮ ಸೇವೆ ನಾವು ಸದಾ ಮಾಡ್ತಂತೆ ತಮ್ಮಲ್ಲಿ ಕಳ್ಕೊಂಡು ಬಿಡ್ಕೊಂಡು.